ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಕೇಸ್ ಪ್ರಕರಣ ಸಂಬಂಧ ಮತ್ತೋರ್ವನನ್ನ ಬಂಧಿಸಿದ ಎಸ್ಐಟಿ. ಆಂಧ್ರ ಮೂಲದ ಶ್ರೀನಿವಾಸ್ ರಾವ್ ಎಂಬಾತ ಲಾಕ್. ನಾಗೇಂದ್ರಗೆ ಇಡಿಯಿಂದ ಕಿರುಕುಳ ಆರೋಪ. ವಿಶೇಷ ನ್ಯಾಯಾಲಯದಲ್ಲಿ ಇಂದು ಮತ್ತಷ್ಟು ಏರಲಿದೆ ವಿಧಾನಮಂಡಲ ಅಧಿವೇಶನ ಕಾವು. ಇಂದು ಮುಂದುವರಿಯಲಿದೆ ವಾಲ್ಮೀಕಿ ಮೂಡ ಹಗರಣ ಗದ್ದಲ. ಸರ್ಕಾರದ ವಿರುದ್ಧ ತೀವ್ರಗೊಳ್ಳಲಿದೆ ವಿಪಕ್ಷಗಳ ಹೋರಾಟ. ಲಕ್ಷ ಲಕ್ಷ ಸಂಬಳ ಇದೆ ಎಂದು ನಂಬಿಸಿ ಮೋಸದ ಮ್ಯಾರೇಜ್. ಮದುವೆ ಬಳಿಕ ಗಂಡ ನಿರುದ್ಯೋಗಿ ಎಂಬ ಶಾಕ್. ವರದಕ್ಷಿಣೆ ಕಿರಿಕಿರಿಗೆ ವಿಷ ಸೇವಿಸಿ ಸೂಸೈಡ್ಗೆ ವಿವಾಹಿತೆ ಯತ್ನ. ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸ. ಉಗ್ರರ ದಾಳಿಗೆ ನಾಲ್ವರು ಯೋಧರು ಹುತಾತ್ಮ. ದಾಳಿ ಹೊಣೆ ಹೊತ್ತ ಪಾಕ್ ಮೂಲದ ಉಗ್ರ ಸಂಘಟನೆ.